Welcome to Healthy Bake and Cook. ನಾನಿವತ್ತು ತುಂಬಾ ವೈರಲ್ ಆಗಿರುವಂತಹ persimmonfruit pudding ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಜೆಲ್ಲಿಯಾಗಿ ಬಂದಿದೆ ಅಂತ. ತುಂಬ ಜನ ಹೇಳ್ತಾರೆ ಇದು ಫೇಲ್ ಆಗುತ್ತೆ ಅಂತ, ಬಟ್ ನಾವು ಅದನ್ನ ಮಾಡೋದ್ರಲ್ಲಿರೋದು ಇದು ಫೇಲ್ ಆಗಲ್ಲ. ಆ್ಯಕ್ಚುಲಿ ಆ್ಯಕ್ಚುಲಿ ಜೆಲ್ಲಿ ಥರ ಈ ಥರ pudding ಬರುತ್ತೆ. ಇದೇ ಥರ ಯಾವ ಥರ ಮಾಡೋದು ಅಂತ ಹಾಗಿದ್ರೆ ನೋಡೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಾಗ್ತಿದೆ ಅಂತೇಳಿ, ಎಷ್ಟು ಸಾಫ್ಟಾಗಿ ಕಟ್ಟಾಗ್ತಿದೆ ಅಂತೇಳಿ. ಸೂಪರ್ ಆಗಿರುವಂಥ ಇದು persimmonfruit ಅಂತ, ಜಪಾನಿ ಫ್ರೂಟ್ ಅಂತ ಹೇಳ್ತಾರೆ, ಚಳಿಗಾಲದಲ್ಲಿ ಆಗುವಂಥದ್ದು ಅಂತ ಹೇಳ್ತಾರೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಇದರ ಸಿಪ್ಪೆನ ಚೆನ್ನಾಗಿ ತೆಕ್ಕೋಬೇಕು ನಾವು. ತೆಗೆದು ಅದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೋಬೇಕು. ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಅದಕ್ಕೊಂದು ಎರಡು ಸ್ಪೂನ್ ಆಗುವಷ್ಟು ಕೋಕೋ ಪೌಡರನ್ನು ಹಾಕ್ಕೋಬೇಕು. ಅದಾದಮೇಲೆ ಸಿಹಿಗೆ ನಾವು ಜೇನು ಹಾಕ್ಕೋಬೇಕು. ಈಗ ಸಕ್ಕರೆ ಬೆಲ್ಲ ಎಲ್ಲ ಹಾಕ್ಕೊಂಡ್ರೆ ಏನಂದರೆ ನೀರಾಗತ್ತೆ, ಆವಾಗ ಅದು ಜೆಲ್ಲಿ ಫಾರ್ಮ್ ಬರಲ್ಲ ಅಂತ ಹೇಳ್ತಾರೆ. ನಾನು ಟ್ರೈ ಮಾಡಿಲ್ಲ. ನೀರೆಲ್ಲ ಏನೂ ಆ್ಯಡ್ ಮಾಡಬೇಡಿ. ಈ ಥರ ನುಣ್ಣಗೆ ರುಬ್ಕೊಂಡು ಒಂದು ಬೌಲಿಗೆ ಹಾಕ್ಕೊಳ್ಳಿ. ನಾನು ಸ್ಟೀಲ್ ಬೌಲಲ್ಲೇ ಹಾಕ್ಕೊಂಡೆ, ಗ್ಲಾಸ್ ಜಾರಲ್ಲಿ ಯಾವುದ್ರಲ್ಲಿ ಬೇಕಾದರೂ ಹಾಕ್ಬೋದು. ಒಂದು ತ್ರೀ ಅವರ್ಸ್ ರೆಫ್ರಿಜರೇಟ್ ಮಾಡಬೇಕು, ಫ್ರೀಸರಲ್ಲೆಲ್ಲ ನಾರ್ಮಲಲ್ಲಿ. ಬಟ್ ನಾನು ಏಯ್ಟ್ ಅವರ್ಸ್ ಇಟ್ಟಿದ್ದೆ, because ನಾನು ಬೆಳಗ್ಗೆ ಮಾಡಿ ಸಂಜೆ ತಿಂದಿದ್ದು. ಅದನ್ನು ತೆಗೆದ ಮೇಲೆ ಈ ಥರ ಪರ್ಸಿಮನ್ ಫ್ರೂಟಿಂದ ಕಟ್ ಮಾಡಿರೋ ಒಂದು ತ್ರೀ ಫ್ರೂಟನ್ನು ಇದು ಮಾಡಿ ಮೇಲಿಂದ ಕ್ಯಾಶ್ಯೂ ಪೌಡರ್ನ ಹಾಕ್ಕೊಂಡು ಡೆಕೋರೇಟ್ ಮಾಡಿದ್ದೆ. ನೀವು ಬೇಕಿದ್ರೆ ಪಿಸ್ತಾ ಬಾದಾಮಿ ಗೋಡಂಬಿ ಏ ಪಿಸ್ತಾ ಬಾದಾಮಿ ಹೋಲ್ ಗೋಡಂಬಿ ಏನು ಬೇಕಾದರೂ ಹಾಕ್ಕೊಳ್ಬೋದು. ಸೊ ಇದು ವೈರಲ್ ಆಗಿರುವಂತಹ ಒಂದು persimmonfruit pudding ಏನು ರೆಸಿಪಿ. ಸೊ ನೀವು ಇದನ್ನು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಸಿಹಿ ಬೇಕು ಅಂದರೆ ಸ್ವಲ್ಪ ಸಕ್ಕರೆನೋ ಬೆಲ್ಲನೋ ಆ್ಯಡ್ ಮಾಡ್ಕೊಳ್ಳಿ. ಹಾಗಿದ್ರೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹ್ಯಾಪಿ ಕುಕ್ಕಿಂಗ್.